ಓಂ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಭಗವಂತನ ಚಿಂತನೆಯನ್ನ ಎಂದಿಗೂ ಬಿಟ್ಟು ಮನುಷ್ಯ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟ ಕೆಲವು ಸಂಗತಿಗಳನ್ನು ಹೇಳಿ, ಆಚರಣೆಗೆ ಸಂಬಂಧಪಟ್ಟ ಮುಂದೆ ಒಂದು ವಿಷಯವನ್ನ ನಿರೂಪಣೆ ಮಾಡ್ತಾ ಬಂದರು. ದೇಹಕ್ಕೆ ಒಂದು ಹದಿನೈದು ದಿವಸಕ್ಕೊಮ್ಮೆ ವಿಶ್ರಾಂತಿ ಕೊಡ್ಬೇಕು. ಆಗ ಕೊಡ್ಬೇಕು ಅನ್ನೋದು ಸತ್ಯ. ಯಾವತ್ತಾದ್ರೂ ಒಂದ್ ದಿವಸ ಕೊಡುದಾ ಅಂದ್ರೆ ಅದಕ್ಕೊಂದು ಪ್ರಾಕೃತಿಕವಾದ ಸಂಬಂಧ ಇರುವಂತಹ ದಿನವನ್ನ ಗುರುತಿಸಿ ಹೇಳ್ತಾ ಇದ್ದಾರೆ ಅವರು. ಇಡೀ ಹದಿನೈದು ದಿವಸದಲ್ಲಿ ಹದಿನೈದು ತಿಥಿಗಳು ಏನು ಬರ್ತಾವೋ ಅದನ್ನ ದೈವಜ್ಞರಿಂದ ತಿಳಿದು ಅದರಲ್ಲಿ ಲೆಕ್ಕಾಚಾರಗಳು ಒಂದು ಎಪ್ಪತ್ತೆರಡು ವರ್ಷಕ್ಕೊಮ್ಮೆ ಬದಲಾಗ್ತಾ ಇರುತ್ತೆ. ಅದು ಸಂಸ್ಕಾರ ಮಾಡ್ಕೊಳ್ಬೇಕು ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಅದು ದೈವಜ್ಞರಿಗೆ ಗೊತ್ತಿರುತ್ತೆ. ಅವರು ಅದನ್ನ ಮಾಡಿದಾಗ ನಮಗೆ ಆ ತಿಥಿ ಗೊತ್ತಾಗುತ್ತೆ. ಗೊತ್ತಾದದ್ರಲ್ಲಿ ತಿಥಿಯನ್ನ ಚೆನ್ನಾಗಿ ತಿಳ್ಕೊಳ್ಬೇಕು. ತಿಳಿದು ಹದಿನೈದು ದಿವಸಗಳಲ್ಲಿ ಚಂದ್ರನ ಕಲೆ ಹನ್ನೊಂದನೇ ದಿವಸಕ್ಕೆ ಯಾವ ರೀತಿಯಾಗಿ ಅದು ಅಭಿವ್ಯಕ್ತಿಯಾಗುತ್ತೋ ಅಂದು ದೇಹಕ್ಕೆ ವಿಶ್ರಾಂತಿ ಕೊಡಬೇಕು. ದೇಹಕ್ಕೆ ಒಂದ್ ದಿವಸ ರೆಸ್ಟ್ ಬೇಕು. ನಾವು ಹೇಗೆ ಹೊರಗಡೆಯಿಂದ ಪಾಡ್ಯದ ದಿವಸ ರೆಸ್ಟ್ ತಗೊಳ್ತೇವೋ, ಅಂದ್ರೆ ಭಾರತೀಯ ಕಾಲಮಾನದ ಪ್ರಕಾರ ನಾ ಹೇಳಿ, ನಮ್ಗೆ ಇವತ್ತು ಶನಿವಾರ ಭಾನುವಾರ ಆಗಿ ಎಲ್ಲ ಮರ್ತೋಗಿದೆ ಯಾವುದು ನಿಜವಾಗಿ ರೆಸ್ಟ್ ಬೇಕಾದ್ದು ಅಂತ. ಬೌದ್ಧಿಕವಾಗಿ ರೆಸ್ಟು ಪಾಡ್ಯದ ದಿವಸ ಆದ್ರೆ ಉಳಿದ ದಿವಸ ರೆಸ್ಟ್ ಇಲ್ಲ. ಅದು ನಮಗೆ ಅನಧ್ಯಯನ ಅಂತ ಬಂದ್ರೆ ಅದು ರೆಸ್ಟ್ ಅಲ್ಲ, ಹಿಂದೆ ಮಾಡಿದ ಅಧ್ಯಯನದ ಮರುಚಿಂತನೆ. ಹಾಗೆ ದೇಹಕ್ಕೂ ಒಂದು ದಿವಸ, ಶರೀರಕ್ಕೆ ಒಂದು ದಿವಸ ವಿಶ್ರಾಂತಿ ಬೇಕು. ಆ ವಿಶ್ರಾಂತಿ ಕೊಡುವುದಕ್ಕೂ ಒಂದು ದಿನ ಇದೆ. ಬಹಳ ಅದ್ಭುತ ಅದು. ನಮ್ಗನ್ಸುತ್ತೆ ಎಷ್ಟೋ ಸಲ, ಏನಿದು ಒಂದು ಕರೆಕ್ಟ್ ಒಂದು ವಾರ ಅಂತಿದ್ರೆ ಪ್ರತಿ ಭಾನುವಾರ ಅಂತ ಬಂದ್ಬಿಡುತ್ತೆ ರಜೆ, ಎಷ್ಟು ಸುಲಭ ಇದೆ. ಆದ್ರೆ ಈ ತಿಥಿ ಅಂತೆಲ್ಲ ಹೇಳಿದ್ರೆ ಅದು ಒಂದ್ ದಿವಸ ಪಾಡ್ಯ ಹಿಂದ್ ಬರುತ್ತೆ, ಒಂದ್ ದಿವಸ ಪಾಡ್ಯ ಮುಂದೋಗುತ್ತೆ, ಅಥವಾ ಏಕಾದಶಿಯ ಒಂದ್ ಒಂದ್ ಸರ್ತಿ ವಿದ್ಧ ಅಂತ ಆಗುತ್ತೆ, ಇನ್ನೊಂದ್ ಸರ್ತಿ ವಿದ್ಧ ಅಲ್ಲ ಅದು ಮುಂದಿನ ದಿವಸಕ್ಕೆ ಅಂತ ಹೋಗುತ್ತೆ. ಏನಿದು ನಮಗೆ ಒಂದು ನಿಶ್ಚಿತವಾದ ಒಂದು ಒಪ್ ಎಲ್ರಿಗೂ ಒಪ್ಪಿಗೆ ಆಗುವ ಒಂದೇ ತರದ್ದು ಹೇಳ್ಬೇಕಲ್ವಾ ಅಂತ ನಮ್ ಕೆಲವೊಮ್ಮೆ ಅದರ ರಗಳೆಗಳೆಲ್ಲ ಆ ಅಸಮಾಧಾನ ಉಂಟು ಮಾಡುತ್ತೆ. ಅವರು ಕೇವಲ ನಮ್ಮ ರೊಟೀನ್ ಲೈಫಿಗೆ ಅನುಕೂಲಕರವಾದ ಸುಮ್ನೆ ಇಷ್ಟು ದಿವಸ ಆಯ್ತು ಅಂದ್ರೆ ಇಷ್ಟು ಸೂರ್ಯೋದಯ ಆಯ್ತು ಅಂದ್ರೆ ಹೀಗೆ ಅಂತ ಆ ಅಭಿಪ್ರಾಯದಲ್ಲಿ ಆ ದಿನಗಳನ್ನ ಗುರುತಿಸಿದ್ದಲ್ಲ. ಅದರಲ್ಲಿ ದೇಹ ದೇಹಕ್ಕೆ ಅತ್ಯಂತ ವಿಶಿಷ್ಟವಾದ ಸಂಬಂಧ ಪ್ರಕೃತಿಯಲ್ಲಿರುವಂತಹ ಸೂರ್ಯ, ಚಂದ್ರ, ನಕ್ಷತ್ರಗಳು ಇವುಗಳ ಸ್ಥಾನದಿಂದ ನಮ್ಮ ದೇಹಕ್ಕೆ ಏನು ಪರಿಣಾಮ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು, ಇದು ನಿಜವಾಗಿ ಅದ್ಭುತ ಸೈನ್ಸ್. ಇದು ನಮ್ಗಿದು ಸೈನ್ಸ್ ಅಂತ ಅನ್ಸಲ್ಲ, ನಮ್ಗೆ ಅಯ್ಯ ಇದು ಎಂತದೋ ಇವ್ರದೊಂದು ಗಲಾಟೆ, ಇವ್ ರಗಳೆ, ಒಂದು ಸರ್ತಿ ಒಂದೇ ತರ ಬರಲ್ಲ. ಅಂದ್ರೆ ಇದು ನಮ್ಮನ್ನು ಯಾವಾಗ್ಲೂ ಎಚ್ಚರದಲ್ಲಿ ಇಡುವಂತ ಸ್ವ ಸ್ವರೂಪ. ಪ್ರಕೃತಿಯಲ್ಲಿ ಏನಾಗ್ತಾ ಇದೆ ಅಂತ ಗಮನಿಸು, ಅದರ ಬದಲಾವಣೆಯಿಂದ ಎಷ್ಟೋ ವಿಷಯಗಳನ್ನು ನಾವು ಕಲೀಲಿಕ್ಕಿರುತ್ತೆ. ಅದರ ವ್ಯವಸ್ಥೆ ಅನ್ನೋದು ಎಷ್ಟು ಅದ್ಭುತವಾಗಿ ಸುಮಾರು ಮೂರ್ ಸಾವಿರದ ಮುನ್ನೂರ ಮೂವತ್ತ ಒಂಬತ್ತು ದಿನಗಳಿಗೆ ಒಂದು ಸರ್ತಿ ಗ್ರಹಣ ಬರುತ್ತೆ. ಆ ಗ್ರಹಣಕ್ಕೆ ಸರಿಯಾಗಿ ನಮ್ಮ ಲೆಕ್ಕಾಚಾರ ತಿಥಿ ನಕ್ಷತ್ರ ಎಲ್ಲ ಕೂಡಿತು ಅಂತಂದ್ರೆ, ಈಗ ಅವರು ಗ್ರಹಣವನ್ನ ಹೇಳಿದ್ರೆ ಅದು ಇಷ್ಟು ದಿವಸಗಳಿಗೊಮ್ಮೆ ಹೀಗೆ ಬರುತ್ತೆ ಅಂತ ಇಲ್ಲ. ಯಾಕೆಂದ್ರೆ ಅವರು ದಿನವನ್ನ ಹಾಗೆ ಲೆಕ್ಕ ಹಾಕಿಲ್ಲ. ಪ್ರಾಚೀನರ ಚಿಂತನೆಯಲ್ಲಿ ಏನಂದ್ರೆ ಇಷ್ಟೇ ದಿವಸ, ಇಷ್ಟು ದಿವಸಕ್ಕಾಗುವಾಗ ಒಂದು ಅಕ್ಷಾಂಶದಲ್ಲಿ, ಅಂದ್ರೆ ಪ್ರತಿ ಅಕ್ಷಾಂಶ ಬದಲಾಗ್ತಾ ಹೋಗುತ್ತೆ, ಅದರಲ್ಲಿ ಆ ಅಕ್ಷಾಂಶಕ್ಕೆ ಎಷ್ಟು ದಿವಸಕ್ಕೊಮ್ಮೆ ಏನಾಗುತ್ತೆ ಅನ್ನೋದನ್ನ ಅದು ತಿಳಿಸುತ್ತೆ. ಹಾಗೆ ಪ್ರತಿ ತಿಥಿಯನ್ನ ಲೆಕ್ಕ ಹಾಕ್ತಾ ಹೋಗುವಾಗ ಇಂಥ ಅಕ್ಷಾಂಶದಲ್ಲಿ ಇಂಥ ಗ್ರಹಣ ಆಗತ್ತೆ ಅಂತ ಅನ್ನೋದನ್ನ ಮೂರ್ ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅಂತ ಅನ್ನೋದನ್ನ ಬ್ರಹ್ಮಾಂಡ ಪುರಾಣವೂ ಹೇಳುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ವೇದಗಳಲ್ಲೇ ಬರುತ್ತೆ. ಅಂದ್ರೆ ಇದು ಪ್ರಾಚೀನರಿಗೆ ಅತ್ಯಂತ ಅದ್ಭುತವಾದ ಪರಿಚಯ ಇತ್ತು ಪ್ರಕೃತಿಯದ್ದು ಅಂತ ಗೊತ್ತಾಗುತ್ತೆ. ನಮ್ಗೆ ಖಗೋಳದ ಬಗ್ಗೆ ಏನು ಗೊತ್ತಿಲ್ಲ, ಆದ್ರಿಂದ ನಾವು ಇವತ್ತಿನ ವಿಜ್ಞಾನ ಭಾರೀ ಏನೋ ಸಾಧನೆ ಮಾಡಿ ಬಿಟ್ಟಿದೆ ಅಂತ ಭಾವಿಸ್ತೇವೆ. ನಮ್ಗೆ ದೊಡ್ಡ ಸಮಸ್ಯೆ ಏನು ಅಂದ್ರೆ, ನಮ್ಮ ಹಿರಿಯರು ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ ಅನ್ನೋದನ್ನು ಕೇಳಿ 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 ಅಷ್ಟಕ್ಕೆ ನಾವು ಕೂಡ ತಲೆಯನ್ನ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿದ್ದೇವೆ. ಆದ್ರೆ ಇದು ಕೇವಲ ಒಂದು ಸಣ್ಣ ಬಸ್ಸು ಸೂರ್ಯ ಅನ್ನೋದು. ಇಂಥದ್ದು ಲಕ್ಷಾಂತರ ಅಲ್ಲ, ಮಿಲಿಯಗಟ್ಟಲೆ ಅಲ್ಲ, ಬಿಲಿಯಗಟ್ಟಲೆ ಗ್ಯಾಲಕ್ಸಿಗಳ ಮೂಲಕ ಜಗತ್ತಿನ ಅಸ್ತಿತ್ವ ಇದೆ ಅಂತ ಹೇಳಿದವರು ಋಷಿಗಳು. ನಮಗದು ಇವತ್ತು ಯಾರೋ ಅವರು ಆ ಕಡೆಯಿಂದ ಉದುರಿಸಿ ಬೀಳ್ತಾ ಇದ್ದವರೆಲ್ಲ ಹೇಳ್ತಿದ್ದಾರೆ ಅಂದಾಗ, ಓ ಎಷ್ಟು ಇದೆ ಅದ್ಭುತ ಅಂತ. ಆದ್ರೆ ಆ ಕಾಲದಲ್ಲೇ ಅದಕ್ಕೆ ಜ್ಯೇಷ್ಠ ಅಂತ ಹೆಸರು ಕೊಟ್ಟ ಸುಮಾರು ಅರವತ್ತು ಸಾವಿರ ಸೂರ್ಯನನ್ನು ಅದರೊಳಗೆ ತುಂಬಬಹುದು. ಅದನ್ನ ಖಾಲಿ ಮಾಡಿ ಹೊಟ್ಟೆಯಲ್ಲಿ ಜಾಗ ಮಾಡಿಕೊಂಡು ತುಂಬಿಸಿದ್ರೆ ಮೂರು ಲಕ್ಷ ಪಟ್ಟು ದೊಡ್ಡ ಭೂಮಿಗಿಂತ ದೊಡ್ಡದಾದ ಒಂದು ನಕ್ಷತ್ರ ಸೂರ್ಯ ಅದರೊಳಗೆ ಅಷ್ಟು ಪ್ರಮಾಣದಲ್ಲಿ ತುಂಬಿಕೊಳ್ಳುತ್ತೆ ಅಂತಂದ್ರೆ, ಇಲ್ಲಿಂದ ಕೂತುಕೊಂಡು ಅದರ ಬಗ್ಗೆ ಒಂದು ಹೆಸರು ಕೊಟ್ಟು ಅದರ ಸ್ಥಾನದಿಂದ ನಮಗೆ ಚಂದ್ರನ ದಿಕ್ಕು ಆ ನಕ್ಷತ್ರದ ಹತ್ತಿರಕ್ಕೆ ಬಂದಾಗ, ಅಂದ್ರೆ ಅದು ಪ್ರದಕ್ಷಿಣೆ ಹಾಕುವ ಭಾಗವನ್ನ ಇಪ್ಪತ್ತೇಳಾಗಿ ವಿಭಾಗಿಸಿ ಇಪ್ಪತ್ತೆಂಟನೇದ್ದು ಅಂತ ಮತ್ತೊಂದು ಅಭಿಜಿತ್ತು ಅಂತ ತೋರಿಸಿಕೊಟ್ಟು ಅದರ ಹಿನ್ನೆಲೆಯಲ್ಲಿ ಇಡೀ ಜಗತ್ತನ್ನ ಹೇಗೆ ಅಳಿಯುವುದು, ಎಷ್ಟು ಎಷ್ಟಕ್ಕೆ ಅದರ ಪರಿಣಾಮ ಏನಾಗತ್ತೆ ಅನ್ನೋದನ್ನ ತಿಳಿಸಿಕೊಡುವ ಒಂದು ಅದ್ಭುತ ಲೆಕ್ಕಾಚಾರ ಪ್ರಾಚೀನರದ್ದು. ಅವನು ಯಾರೋ ಒಬ್ಬ ಜರ್ಮನ್ನು, ಅವನ ಹೆಸರು ಮರ್ತೆ, ಯಾವಾಗ ನಾವು ಈ ಬ್ರಿಟಿಷರು ಇವರೆಲ್ಲ ಕಣ್ಬಿಡುವ ಮುಂಚೆ ದಾರಿಯಲ್ಲಿ ಅವನು ಅಲ್ಲಿಯ ಶಿಕ್ಷಣದ ವ್ಯವಸ್ಥೆಯನ್ನ ಪರೀಕ್ಷೆ ಮಾಡಬೇಕು ಅಂತ ಭಾರತಕ್ಕೆ ಬಂದಾಗ, ಇದೆಲ್ಲ ಸುಮಾರು ಹದ್ನಾ ಹದಿನೈದರ ನಂತರದ ಬೆಳವಣಿಗೆ. ಅಲ್ಲಿ ತನಕ ಅದೊಂಥರ ಮಸುಕಾಗಿ ಜಗತ್ತಲ್ಲಿ ಅಸ್ತಿತ್ವದಲ್ಲಿ ಇತ್ತೋ ಇಲ್ಲೋ ಅಂತಾನೆ ಅವರಿಗೆ ಗೊತ್ತಿರ್ಲಿಲ್ಲ. ಪರಸ್ಪರ ಹೊಡೆದಾಟದಿಂದ, ಸಂಘರ್ಷದಿಂದ ಒಂದಕ್ಕಿಂತ ಒಂದು ಮೇಲ್ಮೈ ಸಾಧಿಸುವ ಪ್ರಸಂಗ ಬಂದಾಗ ನಾಗರಿಕತೆಗಳು ಎಷ್ಟೋ ಸತ್ವು. ಗ್ರೀಕ್ ನಾಗರಿಕತೆ ಸತ್ತದ್ದನ್ನ ಮತ್ತೊಂದು ಸರ್ತಿ ಐರೋಪ್ಯರು ಕಾಣುವ ಪ್ರಯತ್ನ ಮಾಡಿದಾಗ ಸಿಕ್ಕಿದ ಎಷ್ಟೋ ಕಾಲದಲ್ಲಿ ಬೆಳೆದು ನಿಂತಿದ್ದ ನಾಗರಿಕತೆಯಲ್ಲಿ ಸಿಕ್ಕಿದ ವಿದ್ಯೆಯನ್ನ ಹೆಚ್ಚು ಉಪಯೋಗಿಸ್ಲಿಕ್ಕೆ ಶುರು ಮಾಡಿದ್ರು. ಇಲ್ಲಿಂದನೂ ಅನೇಕ ಚಿಂತನೆಗಳನ್ನ ಅವ್ರು ತಗೊಂಡು ಹೋದ್ರು. ತಗೊಂಡು ಹೋದದ್ದು ಅವನಿಗೆ ತಗೊಂಡು ಹೋಗ್ಲಿಕ್ಕೆ ಅಂತ ಬಂದ ಸಂದರ್ಭದಲ್ಲಿ ಇನ್ಯಾವಾಗ ಗ್ರಹಣ ಆಗುತ್ತೆ ಅಂತ ಕೇಳ್ದ. ಅವನು ಬರೀ ಕೈ ಲೆಕ್ಕಾಚಾರದಿಂದ ಹಾಗೆ ಹೀಗೆ ಅಂತ ಬೆರಳು ಗುಣಿಸಿ ಬಾಗಿಸಿ ಆಕಾಶ ಒಂದ್ಸತಿ ನೋಡಿ ಅವನು ಹೇಳಿದ. ಅವನು ಕಂಗಾಲಾಗಿ, ಇದೇನು ಇಷ್ಟು ಸುಲಭದಲ್ಲಿ ಹೇಳ್ತಿ ಅಂತ. ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಖಗೋಳದ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಅವನು ಹೇಳ್ತಾನೆ. ಇದು ಹೌದು ಅಂತ ನಮಗೆ ವರ್ಣಿಸುವುದು ಯಾವಾಗ ಅಂದ್ರೆ, ನಾವು ಇವತ್ತಿನ ಬೇಲೂರು, ಹಳೆಬೀಡು ಇತ್ಯಾದಿ ಆ ಶಿಲ್ಪಕಲೆಯ ಬಗ್ಗೆ ನಮಗೆ ಒಂದು ಕುತೂಹಲ ಇದ್ರೆ ಅದು ಯಾವ ಯಾವ ಸೀಸನ್ ನಲ್ಲಿ ಏನೇನು ತರದ ಚರ್ಯೆಯನ್ನು ಮಾಡುತ್ತೆ ಅನ್ನೋದನ್ನ ಅವರಲ್ಲಿ ಚಿತ್ರಣ ಕೊಟ್ಟಿದ್ದಾರೆ. ಯಾವ ಕಾಲದಲ್ಲಿ ಮಳೆ ಹೇಗ್ ಬರುತ್ತೆ, ಹೂಗಳು ಯಾವಾಗ ಬಿಡುತ್ತೆ, ಒಣ ಪರಿಸ್ಥಿತಿ ಯಾವಾಗ ಬರುತ್ತೆ, ಇದನ್ನು ಗುರುತಿಸುವುದು ಹೇಗೆ ಅನ್ನೋದರ ಬಗ್ಗೆ ಶಿಲ್ಪದಲ್ಲಿ ಕೆಲವು ಚಿತ್ರಣಗಳಿವೆ.
ಅದನ್ನ ನೋಡಿ ಅದು ಇದು ಒಂದು ರೀತಿ. ಆದ್ರೆ ಇನ್ನು ಕೆಲವು ಕಡೆ ಇಂಥ ತಿಥಿಗೆ ಇಂಥ ದಿಕ್ಕಿನಿಂದ ಸೂರ್ಯನ ಬೆಳಕು ಈ ರೀತಿ ಈ ಪ್ರತೀಕದ ಮೇಲೆ ಬೀಳುತ್ತೆ. ಅಥವಾ ನಾವು ಕೋನಾರ್ಕದ ದೇವಸ್ಥಾನ ನೋಡಿದರೆ ಆ ಕೋನಾರ್ಕದ ದೇವಸ್ಥಾನದ ರಥದ ಚಕ್ರದ ಕಡ್ಡಿ ಮಧ್ಯದ ಚೂರು ಉದ್ದ ಇಟ್ಟಿದ್ದಾರೆ. ಅದರ ಸೂರ್ಯೋದಯಕ್ಕಾಗುವಾಗ ಒಂದು ದಿಕ್ಕಿನಲ್ಲಿ ಒಂದಿಷ್ಟು ಗೆರೆಗಳಿವೆ, ಪಶ್ಚಿಮದ ದಿಕ್ಕಿಗೆ ಬಂದಾಗ ಈ ಕಡೆಯ ಚಕ್ರದ ಭಾಗದಲ್ಲಿ ಒಂದಿಷ್ಟು ಗುರುತುಗಳಿವೆ. ಆ ಮಧ್ಯದ ರಥಚಕ್ರದ ಕಡ್ಡಿ ಅದರ ನೆರಳು ಎಲ್ಲಿಗೆ ಬೀಳುತ್ತೋ ಆ ಆ ಲೆಕ್ಕದಲ್ಲಿ ಇದು ಯಾವ ತಿಥಿ, ಯಾವ ವಾರ, ಯಾವ ನಕ್ಷತ್ರ, ಯಾವ ಮಾಸ ಅಂತ ಗುರುತಿಸುವ ಲೆಕ್ಕಾಚಾರವನ್ನ ಒಬ್ಬ ಶಿಲ್ಪಿ ತಯಾರು ಮಾಡಿ ಕೊಡ್ತಾರೆ ಅಂತಂದ್ರೆ ಎಷ್ಟು ಅದ್ಭುತವಾದ ಖಗೋಳ ಜ್ಞಾನ ಇತ್ತು ಅನ್ನೋದು ಗೊತ್ತಾಗುತ್ತೆ. ಇದೆಲ್ಲ ನಮಗೆ ಚೂರಾದ್ರೂ ಗೊತ್ತಿರಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದ್ದು. ನಮ್ಮ ಹಿರಿಯರಿಗೆ ಗಣಿತ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಆಕಾಶಕಾಯಗಳ ಸ್ಥಾನಗಳ ಬಗ್ಗೆ ಅವರಿಗಿರುವ ಕಲ್ಪನೆ, ಪರಾಶರ ತಂತ್ರ ಅಂತ ಒಂದು ಕೃತಿ ಇದೆ. ನಕ್ಷತ್ರ ತಿಳಿಯೋಣ ಬಾರ ಅಂತಾನು ಒಂದ್ ಬೇಕಿದ್ರೆ ನಿಮ್ಗೆ ಪುಸ್ತಕಗಳಿವೆ, ಬೇಕಾದಷ್ಟು ಗ್ರಂಥಗಳಿವೆ. ಅದರಲ್ಲಿ ಗ್ರಹಣದ ಬಗ್ಗೆ ನಮ್ಗೆ ಏನು ಸರಿಯಾದ ಕಲ್ಪನೆ ಇತ್ತು. ಆಶ್ಚರ್ಯ ಆಗುತ್ತೆ ಏನು ಅಂದ್ರೆ, ಎಷ್ಟೋ ದೇಶಗಳು ನಾವಿವತ್ತು ರಾಹುಕೇತು ಅಂತ ಅನ್ನೋದನ್ನ ಹೇಳಿದ್ದನ್ನ ಎಲ್ಲರೂ ತಮಾಷೆ ಮಾಡಿ ನಗ್ತಾರಲ್ವ, ಇದಕ್ಕಿಂತ ಅತ್ಯಂತ ಕಳಪೆಯಾದ ಚಿತ್ರಣಗಳು ಅಥವಾ ಭಯಾನಕವಾದ ಕಲ್ಪನೆಗಳು ನಾವು ಯಾವ ದೇಶವನ್ನ ಭಾರಿ ಅದ್ಭುತ ಅಂತ ಹೇಳ್ತೇವೋ ಅಂತದ್ದೇ ಪಾಶ್ಚಾತ್ಯ ದೇಶಗಳಲ್ಲಿ ಅದರ ಬಗ್ಗೆ ಆ ನಂಬಲಿಕ್ಕೆ ಸಾಧ್ಯ ಇಲ್ಲದ, ಇವ್ರು ಹೀಗೆ ಹೇಳ್ತಾರಾ ಅಂತ ಕೇಳುವ ರೀತಿಯ ಚಿಂತನೆಗಳು, ಅದರ ಮೈಲಿಗೆ ಇತ್ಯಾದಿಗಳನ್ನ ನಾವೇನ್ ಹೇಳ್ತೇವೆ ಅದಕ್ಕಿಂತ ಹತ್ತು ಪಟ್ಟು ಅಸಹ್ಯವಾದ ಮೈಲಿಗೆಗಳನ್ನ ಹೇಳುವ ಆ ಭಾರಿ ನಾಗರಿಕರು ಅಂತ ಬಿಂಬಿಸಿಕೊಳ್ಳುವ ಮಂದಿಯ ಬದುಕಿನಲ್ಲಿಯೂ ಇತ್ತು. ಈಗೆಲ್ಲ ನಿಧಾನಕ್ಕೆ ಬದಲಾಗಿದೆ. ಆದ್ರೆ ಅದನ್ನ ಬೊಟ್ಟು ಮಾಡಿ ತೋರಿಸುವಾಗ ಹಾಗಂತ ಹೇಳಿ ರಾಹುಕೇತುಗಳ ಕಥೆ ಅದು ಇಲ್ವೇ ಇಲ್ಲ ಅಂತ ಹೇಳಿಲ್ಲ ಅವರು. ಅದಕ್ಕೆ ಬೇರೆದೇ ಆದ ಒಂದು ಚಿತ್ರಣ ಇದೆ. ಅದರನ್ನ ಜನರಿಗೆ ನೆನ್ಪಿಟ್ಕೊಳ್ಳಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅದರ ಜೊತೆಗೆ ಒಂದು ಆ ಶಕ್ತಿಗಳು ಏನು ಹಿಂದೆ ಕೆಲಸ ಮಾಡಿದ್ವು ಅದನ್ನ ಇತಿಹಾಸವಾಗಿ ದಾಖಲೆ ಮಾಡಿದ್ದು ಬಿಟ್ಟರೆ ಅದು ಅಸಂಬದ್ಧ ಅಲ್ಲ. ನಾವು ಚೀನಾ, ಬ್ರಿಟನ್ನು, ರಷ್ಯಾ, ಅಮೆರಿಕ ಈ ಭಾಗಗಳಲ್ಲಿ ಗ್ರಹಣದ ಬಗ್ಗೆ ಏನ್ ಕಲ್ಪನೆ ಇತ್ತು ಅಂತ ಒಂದ್ಸರ್ತಿ ಗೂಗಲ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವರ ಕಲ್ಪನೆಯಲ್ಲಿ ಏನಿದೆ, ಅದು ಏನಾಗತ್ತೆ. ಅದಕ್ಕೆ ಅವರದ್ದೇ ಆದ ಒಂದು ಕಲ್ಪನೆ ಇದೆ. ಅದನ್ನು ಜನರಿಗೆ ಅರ್ಥ ಮಾಡಿಸ್ಲಿಕ್ಕೆ ಹೇಳಿದ್ದು ಅದೇ ವಿಜ್ಞಾನ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಈ ಕಲ್ಪನೆ ಕೇವಲ ಭಾರತದ್ದು ಮಾತ್ರ ಅಲ್ಲ, ಈ ತರ ಅರ್ಥ ಆಗಿಸ್ಲಿಕ್ಕೋಸ್ಕರ ಅದನ್ನ ಸರಳ ಮಾಡಿದಂತಹ ಚಿಂತನೆಗಳು ಎಲ್ಲಾ ಮೂಲೆಯಲ್ಲೂ ಜಗತ್ತಿನಲ್ಲಿ ಚಿಂತನೆಗಳು ಬೆಳೆದಿದೆ. ಇದರಿಂದ ಏನು ಯೋಚನೆ ಮಾಡುತ್ತೆ ಅಂದ್ರೆ, ಗ್ರಹಣದ ಉಲ್ಲೇಖದಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ನಮಗೆ ತಿಥಿ ಮತ್ತೆ ನಾವು ಹಿಂದಿನ ಲೆಕ್ಕಾಚಾರದಲ್ಲಿ ಸರಿಯಾಗಿ ಬಂದು ನಿಂತದ್ದು ಅಲ್ಲಿಗೆ ಬಂದು ನಿಂತಿತು ಅಂದ್ರೆ, ಅದು ಸೂರ್ಯಗ್ರಹಣ ಆದ್ರೆ ಅಮಾವಾಸ್ಯೆ, ಚಂದ್ರಗ್ರಹಣ ಆದ್ರೆ ಹುಣ್ಣಿಮೆ, ಈ ತಿಥಿಗೆ ಅದು ಬಂದು ನಿಂತಿತು ಅಂದ್ರೆ ನಮ್ಮ ಲೆಕ್ಕಾಚಾರ ಸರಿ ಇದೆ ಅಂತ ಅರ್ಥ. ಲೆಕ್ಕಾಚಾರ ಸರಿ ಇರುವುದು ಮಾತ್ರ ಅಲ್ಲ, ಆ ದಿನಗಳಲ್ಲಿ ನಾವು ಏನು ದರ್ಶಪೂರ್ಣಮಾಸ ಅಂದ್ರೆ ಪೂರ್ಣಿಮಾಕ್ಕೆ ಮಾಡುವಂಥದ್ದು, ಅಮಾವಾಸ್ಯೆಗೆ ಮಾಡುವಂಥದ್ದು ಒಂದೊಂದು ವಿಶೇಷವಾದ ಪೂಜೆಗಳು, ಅದು ಕರ್ತವ್ಯ ಅನ್ನುವ ದೃಷ್ಟಿಯಿಂದ. ಹಾಗೆ ಆ ಪೂಜೆಯನ್ನ ಮಾಡುವ ತಿಥಿ ಸರಿಯಾಗಿ ಬರ್ಲಿಕ್ಕೋಸ್ಕರ ಅವರು ಈ ಗ್ರಹಣದ ಲೆಕ್ಕಾಚಾರ ಮಾಡಿ ಅದೇ ದಿವಸ ಅಮಾವಾಸ್ಯೆ, ಅದೇ ದಿವಸ ಹುಣ್ಣಿಮೆ ಅನ್ನೋದನ್ನ ಪೂರ್ಣವಾಗಿ ಗುರುತಿಸುವ ಲೆಕ್ಕಾಚಾರವನ್ನ ಮೊದಲೇ ತಿಳಿದು ಹಿಂದಿನ ದಿವಸನೇ ನಾಳೆ ಏನು ಅನ್ನೋದನ್ನ ಅವ್ರು ಯೋಚನೆ ಮಾಡಿ ಬೆಳಿಗ್ಗೆ ಏಳುವಾಗ ಎಲ್ಲವನ್ನೂ ಆಕಾಶದಲ್ಲಿ ನೋಡಿಯೇ ಹೇಳಲಿಕ್ಕೆ ಬರುವುದಿಲ್ಲ. ಅದನ್ನ ಹಿಂದಿನ ದಿವಸನೇ ತಿಳ್ಕೊಂಡು ಮರು ದಿವಸಕ್ಕೆ ಸಿದ್ಧ ಮಾಡಿ ಇಟ್ಕೊಳ್ತಾರೆ. ಮರು ದಿವಸ ಆ ತಿಥಿ ವಾರ ನಕ್ಷತ್ರ ಯೋಗ ಕರಣಗಳ ಚಿಂತನೆಯನ್ನ ಮಾಡಿ ತಮ್ಮ ನಿತ್ಯದ ಕರ್ತವ್ಯವನ್ನು ಮುಗಿಸ್ತಾರೆ. ಅಂದ್ರೆ ಕಾಲದ ಎಚ್ಚರಿಕೆ, ದೇಶದ ಎಚ್ಚರಿಕೆ, ನನ್ನ ಎಚ್ಚರಿಕೆ ಸೇರಿಕೊಂಡ್ರೆ ಮಾತ್ರ ಒಂದು ಕಾರ್ಯ ಪರಿಪೂರ್ಣ. ಅದಕ್ಕೋಸ್ಕರ ತಿಥಿಯ ತಿಳುವಳಿಕೆ. ಕ್ಷಯೇವಾಪ್ಯಥವಾ ವೃದ್ಧೌ ಸಂಪ್ರಾಪ್ತೇವಾ ದಿನಕ್ಷಯೇ ಉಪೋಷ್ಯ ದ್ವಾದಶಿ ಪುಣ್ಯ ಪೂರ್ವವಿದ್ಧಾಂ ಪರಿತ್ಯಜೇತ್. ಇದು ಏಕಾದಶಿಯ ವಿಷಯವನ್ನ ಹೇಳಲಿಕ್ಕೆ ಬಂದ ಸಂಗತಿ. ಆದ್ರಿಂದ ತಿಥಿಯ ಗಳಿಗೆಗಳು ದಿನದಿಂದ ದಿನಕ್ಕೆ ಕಮ್ಮಿ ಆಗುವಂತಹ ಪಕ್ಷವನ್ನ ಕೃಷ್ಣ ಪಕ್ಷ ಅಂತಾರೆ. ಯಾಕಂದ್ರೆ ಅಮಾವಾಸ್ಯೆಗೆ ಕಲೆಗಳು ಚಂದ್ರನಲ್ಲಿ ಮರೆಯಾಗಿ ಪೂರ್ತಿ ಹೊಸದ ಚಂದ್ರ ಇಲ್ಲ ಅಂತ ಅರ್ಥ ಅಲ್ಲ, ಇದು ನಮ್ಮವರಿಗೆ ಗೊತ್ತಿದೆ. ನಮ್ಗೆ ಕತೆ ಹೇಳುವಾಗ ಚಂದ್ರ ಕಲೆ ನಾಶ ಆಯ್ತು, ಚಂದ್ರನೇ ಹೊರಟೋದ ಅಂತ. ಚಂದ್ರ ಹೊರಟೋದಲ್ಲ, ಚಂದ್ರನ ಬೆಳಕು ಪ್ರತಿಫಲಿಸುವ ಭಾಗ ನಮಗೆ ಇಲ್ಲ, ಅದು ಆ ಭಾಗಕ್ಕಿದೆ. ನಮಗೆ ಕತ್ತಲೆಯ ಭಾಗ ಕಾಣುತ್ತೆ, ಆದ್ರಿಂದಾಗಿ ಅದು ಕಾಣದೆ ಹೋಗುತ್ತಷ್ಟೇ. ಇನ್ನು ಹೆಚ್ಚುವ ಪಕ್ಷ ಅಂತನ್ನುವಂಥದ್ದೇನಿದೆ ಕಲೆಗಳು, ಅದನ್ನು ಶುಕ್ಲ ಪಕ್ಷ ಅಂತ ಕರಿತೇವೆ. ಈ ಏಕಾದಶಿ ತಿಥಿಯೇ ಕೆಲವೊಂದು ಸರ್ತಿ ಬಹಳ ಕಮ್ಮಿಯಾಗಿ ಬಿಡುತ್ತೆ. ಕಮ್ಮಿ ಆಗುದು ಅಂದ್ರೆ ಸೂರ್ಯೋದಯಕ್ಕಾಗುವಾಗ ದಶಮಿ ಇರುತ್ತೆ, ಮರು ದಿವಸದ ಸೂರ್ಯೋದಯಕ್ಕಾಗುವಾಗ ದ್ವಾದಶಿ ಬರುತ್ತೆ. ಇದನ್ನ ಕ್ಷಯ ಅಂತ ಹೇಳ್ತಾರೆ.
ಒಂದು ತಿಥಿಯೇ ಇರದ ಪಕ್ಷ ಬರುತ್ತೆ. ಅವತ್ತೇನ್ ಮಾಡಬೇಕು? ದಶಮಿಯ ದಿವಸ ಬಿಟ್ಟು ದ್ವಾದಶಿ ಬಂದರೆ, ದಶಮಿ ಅಂತ ನಮಗೆ ಹಿಂದಿನ ದಿವಸ ಸೂರ್ಯೋದಯಕ್ಕೆ ಸಿಕ್ಕಿದೆ, ಮರು ದಿವಸ ಬೆಳಗ್ಗೆ ದ್ವಾದಶಿ ಸಿಕ್ಕಿದೆ, ಆವಾಗ ದ್ವಾದಶಿಯೇ ಉಪೋಷ್ಯ ದ್ವಾದಶಿ ಪುಣ್ಯ. ಕ್ಷಯೇವಾ ಅಪಿ ಅಥವಾ ವೃದ್ಧೌ, ಕ್ಷಯವಾದ ದಿನದಲ್ಲಿ ತಿಥಿ ತಿಥಿಯ ಕೃಷ್ಣ ಪಕ್ಷದಲ್ಲಿ, ವೃದ್ಧಿಯಾಗುವ ಶುಕ್ಲ ಪಕ್ಷದಲ್ಲಿ, ಮಧ್ಯದಲ್ಲಿ ಏಕಾದಶಿ ತಿಥಿಯೇ ಇರದ ಪಕ್ಷದಲ್ಲಿ ದ್ವಾದಶಿಯ ದಿವಸವೇ ಉಪವಾಸ ಮಾಡಬೇಕು. ಅಂದ್ರೆ ದಶಮಿಯ ಸೋಂಕು ಇರಬಾರದು ಅಂತ ತಾತ್ಪರ್ಯ. ದಶಮಿಯ ಸೋಂಕು ಎಲ್ಲಿವರೆಗೆ ಅಂತಂದ್ರೆ ಸೂರ್ಯೋದಯಕ್ಕಿಂತ ನಾಲ್ಕು ಗಳಿಗೆ ಹಿಂದೆ ಅದು ದಶಮಿಯ ಸೋಂಕಾಯಿತು ಅಂದ್ರೆ ಆವತ್ತು ಅದು ವಿದ್ಧ ಅಂತ ಲೆಕ್ಕ. ಮರು ದಿವಸನೇ, ಯಾಕಂದ್ರೆ ಅದು ದ್ವಾದಶಿಯು ಹರಿದಿನವೇ ಆದ್ರಿಂದಾಗಿ ಪೂರ್ಣ ಪ್ರಮಾಣದಲ್ಲಿ ಅವತ್ತು ಉಪವಾಸದ ಆಚರಣೆ ಮಾಡಬೇಕು ಅಂತ. ಅಂದ್ರೆ ಈ ತರದ ಪ್ರಸಂಗಗಳು ಆಕಾಶಕಾಯದಲ್ಲಿ ಉಂಟಾಗತ್ತೆ ಅಂತ ಗೊತ್ತಾದ್ರೆ ತಾನೇ ಅವ್ರಿಗೆ ಈ ವಿವರಣೆ ಕೊಡ್ಲಿಕ್ಕೆ ಸಾಧ್ಯ ಆಗುದು. ಈ ಆಸ್ಟ್ರಾನಮಿ ಅನ್ನುವ ವಿಷಯದಲ್ಲಿ ನಮಗೆ ಆಸ್ಟ್ರಾಲಜಿ ಬಗ್ಗೆ ಮಾತ್ರ ಆಸಕ್ತಿ ಇರುತ್ತೆ. ಆಸ್ಟ್ರೋಫಿಸಿಕ್ಸ್ ಅಂತ ಅದರ ವಿಷಯದಲ್ಲೇ ಪ್ರಾಚೀನರು ಎಷ್ಟು ಕೆಲಸ ಮಾಡಿದ್ರು. ಇವತ್ತಿಗೂ ಬಹಳ ಜನ ಭಾರತೀಯ ಚಿಂತನೆಯನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ನಿಮಗೆ ಪರಾಶರ ತಂತ್ರ ಅನ್ನೋದು ಬೇಕಿದ್ರೆ ಒಬ್ರು ಆಂಗ್ಲಕ್ಕೆ ಪೂರ್ತಿ ಅನುವಾದ ಮಾಡಿ ಇಟ್ಟಿದ್ದಾರೆ ಅತ್ಯಂತ ಸಮರ್ಪಕವಾಗಿ. ನಮ್ಮಲ್ಲಿ ಎಷ್ಟು ಜನ ಇಂಥ ವಿಜ್ಞಾನಿಗಳು ಆಗಿ ಹೋಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಜಯಂತ ನಾರಳೀಕರ್ ಅನ್ನುವರು, ಅಂತೆಯೇ ಬೆಂಗಳೂರಿನಲ್ಲೇ ಗಾಂಧಿ ಭವನದಲ್ಲಿ ಇರುವಂತಹ ಅನೇಕ ವಿಜ್ಞಾನಿಗಳ ಆ ಲೇಖನಗಳು, ಪುಸ್ತಕಗಳು ನಮಗೆ ಕಣ್ಣಿಗೆ ಬಿದ್ದಿಲ್ಲ. ಅದರಿಂದಾಗಿ ನಾವು ಅದರ ಬಗ್ಗೆ ನಮ್ಮ ಪ್ರಾಚೀನರ ಕುತೂಹಲದ ಕಣ್ಣಿಗೆ ಸಿಕ್ಕಿದ ಅಪೂರ್ವ ಸಂಗತಿಗಳು ಏನು ಅಂತ ಅನ್ನೋದನ್ನು ಯೋಚನೆ ಮಾಡ್ಲೇ ಇಲ್ಲ. ಆದ್ರೆ ನಮ್ಮ ಹಿರಿಯರಿಗೆ ಸ್ಪಷ್ಟವಾದ ಚಿತ್ರಣ ಇತ್ತು ಅನ್ನೋದು ಈ ಮಾತುಗಳಿಂದ ಗೊತ್ತಾಗುತ್ತೆ. ಹ್ಮ್ ಇನ್ನೊಂದ್ ಸ್ವಲ್ಪ ಇನ್ನೊಂದಿಷ್ಟು ವಿಷಯಗಳು ಈ ಶ್ಲೋಕಕ್ಕೆ ಸಂಬಂಧಪಟ್ಟದ್ದಿದೆ, ಅದನ್ನ ಮತ್ತೆ ವಿವರ ನೋಡೋಣ. ಈಗ ಆಚಾರ್ಯ.